ನಾವು ಈ ತರಹ ಎತ್ತುಗಳ ಸಹಾಯದಿಂದ ನಾವು ಈಗ ಈ ಪ್ಲಾಟ್ಗೆ ಇಂಟರ್ ಕಲ್ಟಿವೇಷನ್ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಈ ತರಹದ ತ್ರಿಶೂಲ ಎನ್ನುವ ಉಪಕರಣವನ್ನು ನಾವು ಬಳಸ್ತಾ ಇದ್ದೀವಿ. ಈ ತರಹ ಇದಕ್ಕೆ 5 ಹಲ್ಲುಗಳು ಇರ್ತವೆ. ಈ ಅಡ್ಜಸ್ಟೇಬಲ್ 5 ಹಲ್ಲುಗಳು ಇರ್ತವೆ. ಬ್ಯಾಕ್ ಸೈಡಲ್ಲಿ ಈ ತರಹ 3 ಹಲ್ಲುಗಳು ಇರ್ತವೆ. ಆಮೇಲೆ ಫ್ರಂಟ್ನಲ್ಲಿ ಈ ತರಹ 2 ಹಲ್ಲುಗಳು ಇರ್ತವೆ. ಈ ತರಹದ ಉಪಕರಣವನ್ನು ನಾವು ಈ ಶುಗರ್ ಕೇನ್ ರಟೂನ್ ಕ್ರಾಪ್ನಲ್ಲಿ ಇಂಟರ್ ಕಲ್ಟಿವೇಟರ್ ಅಂತ ಹೇಳಿ ನಾವು ಇದನ್ನು ಬಳಸ್ತಾ ಇದ್ದೀವಿ. ಈ ತರಹ ನಾವು ಮಣ್ಣನ್ನು ಹೊಡಿತಾ ಇದ್ದೀವಿ. ತಾವು ನೋಡ್ಬೋದು. ಈ ತರಹ ನಾವು ಇದಕ್ಕೆ ಇಲ್ಲಿ ನೋಡಿ, ಈ ತರಹ ನಾವು ಎತ್ತುಗಳ ಸಹಾಯದಿಂದ ಮಣ್ಣನ್ನು ಹೊಡಿತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿ ಸ್ಮೂತಾಗಿ ಮಣ್ಣಾಗಿದೆ. ಇಲ್ಲಿ ನೋಡಿ, ಈ ತರಹ ಇಂಟರ್ ಕಲ್ಟಿವೇಷನ್ ಆಪ್ರೇಷನ್ಸನ್ನು ನಾವು ತಗೋತಾ ಇದ್ದೀವಿ. ಈ ತರಹ ನಾವು ಎತ್ತುಗಳ ಸಹಾಯದಿಂದ ಇಲ್ಲಿ ಇಂಟರ್ ಕಲ್ಟಿವೇಷನ್ ಆಪ್ರೇಷನ್ಸನ್ನು ಮಾಡ್ತಾ ಇದ್ದೀವಿ. ಮಣ್ಣಿನ ಗುಣಧರ್ಮ ತುಂಬಾ ಚೆನ್ನಾಗಿ ಎತ್ತುಗಳ ಸಹಾಯದಿಂದ ತುಂಬಾ ಚೆನ್ನಾಗಿ ತಾವು ನೋಡ್ಬೋದು, ಸ್ಮೂತ್ ಆಗಿದೆ ಮಣ್ಣು. ಈ ತರಹ ನಾವು ಇದಕ್ಕೆ ಇಂಟರ್ ಕಲ್ಟಿವೇಷನ್ ಆಪ್ರೇಷನ್ನ ಮಾಡ್ತಾಯಿದ್ದೀವಿ. ಎಲ್ಲ ರೈತ ಬಾಂಧವರಿಗೆ MAHAGANAPATI KRUSHI KANNADA YouTube ಚಾನಲ್ದಲ್ಲಿ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಶುಗರ್ ಕೇನ್ ರಟೂನ್ ಪ್ಲಾಟ್ನಲ್ಲಿ ಇದ್ದೀವಿ. ಈ ಪ್ಲಾಟ್ಗೆ ನಾವು ತ್ರಿಶೂಲದ ಸಹಾಯದಿಂದ ನಾವು ಈ ಪ್ಲಾಟ್ಗೆ ಇಂಟರ್ ಕಲ್ಟಿವೇಷನ್ ಆಪ್ರೇಷನ್ನ ನಾವು ಮಾಡಿದ್ದೀವಿ. ಇಂಟರ್ ಕಲ್ಟಿವೇಷನ್ ಆಪ್ರೇಷನ್ ಆದಮೇಲೆ ಈ ಪ್ಲಾಟ್ಗೆ 2 ದಿನದ ಗ್ಯಾಪನ್ನು ನಾವು ಕೊಡ್ತಾ ಇದ್ದೀವಿ. 2 ದಿನದ ಗ್ಯಾಪ್ ಆದಮೇಲೆ ನಾವು ಈ ಪ್ಲಾಟ್ಗೆ ಎರಡನೇ ರಸಗೊಬ್ಬರ ಡೋಸನ್ನು ಕೊಡ್ತಾ ಇದ್ದೀವಿ. ಈ ಎರಡನೇ ರಸಗೊಬ್ಬರ ಡೋಸ್ದಲ್ಲಿ ನಾವು 1 ಎಕರೆಗೆ ನಾವು ಈ ಪ್ಲಾಟ್ಗೆ ಯೂರಿಯಾ 1 ಬ್ಯಾಗ್, 10 26 26 1 ಬ್ಯಾಗ್, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟನ್ನು ಯೂಸ್ ಮಾಡ್ತಾಯಿದ್ದೀವಿ. ಮೈಕ್ರೋ ನ್ಯೂಟ್ರಿಯೆಂಟ್ದಲ್ಲಿ ಜಿಂಕ್, ಫೆರಸ್, ಮ್ಯಾಂಗನೀಸ್ ಹಾಗೂ ಬೋರಾನ್ ಈ ತರಹ ಕಾಂಬಿನೇಷನ್ ಇರುವ ಒಂದು ಬ್ಯಾಗನ್ನು ನಾವು ಈ ಪ್ಲಾಟ್ಗೆ ಯೂಸ್ ಮಾಡ್ತಾ ಇದ್ದೀವಿ. ರಸಗೊಬ್ಬರ ಡೋಸ್ ಜೊತೆ ಜೊತೆಗೇನೆ ನಾವು ಇದಕ್ಕೆ ನೀರನ್ನು ಬಿಡ್ತೀವಿ. ಈ ತರಹ ನಾವು 3ನೇ ವಾರದಲ್ಲಿ ಈ ತರಹ ನಿಯೋಜನೆಯನ್ನು ಮಾಡ್ತಾ ಇದ್ದೀವಿ. ತಾವು ನೋಡ್ಬೋದು, ತುಂಬಾ ಚೆನ್ನಾಗಿ ಕಬ್ಬಿನ ರಟೂನ್ ಬಂದಿದೆ. ಈಗ ಭೇಟಿಯಾಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, thank you so much.